ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು June ತಿಂಗಳು ಮಾಸ ಭವಿಷ್ಯ. June ತಿಂಗಳು ಮಾಸ ಭವಿಷ್ಯದಲ್ಲಿ ಈಗ ನೋಡ್ತಿರುವಂಥದ್ದು ಮೇಷರಾಶಿಯ ರಾಶಿ ಭವಿಷ್ಯವನ್ನು ನೋಡಬೇಕು ಅಂತ ಅಂದಾಗ ಎಲ್ರಿಗೂ ಸಹ ಗೊತ್ತಿದೆ, ಮೇಷರಾಶಿಗೆ 7.5 ಆರಂಭವಾಗಿದೆ. ಶನಿಯ 7.5 ಆರಂಭವಾಗಿ ಒಂದು ತಿಂಗಳುಗಳಾಯಿತು, ಒಂದೂವರೆ ತಿಂಗಳುಗಳ ಕಾಲ ಆಯಿತು. ನಂತರದಲ್ಲಿ ಈಗ ಸ್ವಲ್ಪ ವ್ಯತ್ಯಾಸಗಳನ್ನು ನೋಡ್ತಿರುವಂತಹ ಮೇಷರಾಶಿಯವರೆಗೆ ಒಂದು ಶುಭ ಸೂಚನೆಯ ಒಂದು June ತಿಂಗಳು ಸಂದರ್ಭ ಏನು ಅಂತಂದರೆ, ಜನ್ಮರಾಶಿಗೆ ಶುಕ್ರನ ಪ್ರವೇಶವಾಗುತ್ತೆ ಮೇಷರಾಶಿಯವರಿಗೆ. ಮೇಷರಾಶಿಗೆ ಶುಕ್ರನ ಪ್ರವೇಶದಿಂದ ನಿಮಗೆ ಹಣಕಾಸಿನ ಚೇತರಿಕೆ ತುಂಬ ಚೆನ್ನಾಗಾಗತ್ತೆ. ವ್ಯವಹಾರಗಳಲ್ಲಿ ನಷ್ಟಗಳನ್ನು ನೋಡ್ತಿದ್ದಂಥ ವ್ಯವಹಾರಗಳು, ಸಮಸ್ಯೆಗಳಿಗಿಂತ ಕೂಡಿದಂತಹ ವ್ಯವಹಾರಗಳು ಈಗ ಪ್ರಗತಿಗೆ ಬರಲಿಕ್ಕೆ ಅನುಕೂಲವಾಗುತ್ತೆ. ಅದು ಏನಕ್ಕಾಗಿ ಅಂತ ಅಂದಾಗ ಶುಕ್ರನ ಪ್ರವೇಶದಿಂದ ಅನುಕೂಲವಾಗುತ್ತೆ. ಶನಿ ಒಂದು ಕಡೆ ನಷ್ಟದಲ್ಲಿದ್ದರೆ ಶುಕ್ರ ಲಾಭದಲ್ಲಿರ್ತಾನೆ. ಆದ್ದರಿಂದ June ತಿಂಗಳು ಮೇಷರಾಶಿಯವರಿಗೆ ಅನುಕೂಲಕರವಾದಂತಹ ವಾತಾವರಣವನ್ನಂತೂ ನೀವು ನೋಡಬಹುದು. ಬಹಳ ಸಮಸ್ಯೆಗಳಿಂದ, ಸಂಕಷ್ಟಗಳಿಂದ, ಅವಮಾನಗಳಿಂದ, ತೊಂದರೆ ತಾಪತ್ರಗಳಿಂದ ಕೂಡಿರುವಂತಹ ಮೇಷರಾಶಿಗೆ ಈ June ತಿಂಗಳು ಒಂದು ರೀತಿಯಾದಂತಹ ಅನುಕೂಲ ಮತ್ತು ಲಾಭ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂತಹ ಶುಭ ಮಾಸ ಶುಕ್ರನ ಯೋಗ ಬಲದಿಂದ ನಿಮಗೆ ಕೂಡಿದೆ. ತಾವುಗಳು ಶುಕ್ರನ ಪ್ರವೇಶ ಆಗಿರೋದ್ರಿಂದ ಅನುಕೂಲಕರವಾದಂಥ ದಿನಗಳು ನೋಡ್ತಿರೋದ್ರಿಂದ ಸ್ವಲ್ಪ ಮಹಾಲಕ್ಷ್ಮಿ ದೇವಸ್ಥಾನಕ್ಕೋಗಿ ಒಂದು ಆರಾಧನೆಯನ್ನು, ಉಪಾಸನೆಯನ್ನು ಮಾಡಿ ಇನ್ನೂ ಅನುಕೂಲವಾದಂತಹ ದಿನಗಳು ನಿಮಗೆ ಈ ತಿಂಗಳು ಸಿಗುತ್ತೆ. ಶುಕ್ರನ ಯೋಗ ಬಲದಿಂದ ಶನಿಯ 7.5 ನಿಮಗೆ 50% ನಿಮಗೆ ಕಡಿಮೆ ಪ್ರಮಾಣದಲ್ಲಿ ನಿಮಗೆ ಕಷ್ಟಗಳು ಕಾಣ್ತಾ ಇರುತ್ತೆ. ಯಾಕೆಂದರೆ ಹಣಕಾಸಿನ ಅನುಕೂಲ, ಸ್ನೇಹಕ ವರ್ಗದಿಂದ ಅನುಕೂಲಗಳು, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತಿರುವಂಥ ಸಂದರ್ಭದಲ್ಲಿ ನಿಮಗೆ ದೋಷದಲ್ಲಿರುವಂಥ ಶನಿಯ ದೋಷ ನಿಮಗೆ 50% ಕಡಿಮೆ ಕಾಣುತ್ತೆ. ಯಾಕೆಂದರೆ 50% ಶುಕ್ರನ ಯೋಗ ನಿಮಗೆ ಅಲ್ಲಿ ಆರಂಭವಾಗಿರೋದ್ರಿಂದ ಅಂಥ ಸಮಸ್ಯೆಗಳು ನಿಮಗೆ ಈಗ June ತಿಂಗಳು ಅಷ್ಟಿಯಾಗಿ ಕಾಡೋದಿಲ್ಲ. ಅದರಿಂದ ಸ್ವಲ್ಪ ಲಕ್ಷ್ಮಿಯ ಉಪಾಸನೆಯನ್ನು ಮಾಡಿ ಅನುಕೂಲವಾಗುತ್ತೆ ಅಂತ ಮೇಷರಾಶಿಗೆ ಹೇಳ್ಬೋದು. ನಮಸ್ಕಾರ.